ಹಲೋ ಮೇಡಮ್, ನಾವು INCOME TAX ಡಿಪಾರ್ಟ್ಮೆಂಟ್ನವರು. ನಮಗೆ ಸಾಲಿಡ್ ಇನ್ಫಾರ್ಮೇಶನ್ ಸಿಕ್ಕಿದೆ, ನಿಮ್ಮ ಹಸ್ಬೆಂಡ್ ವಿರಾಜ್ ಹತ್ರ ಎರಡ್ ಸಾವಿರ ಕೋಟಿ ಆಸ್ತಿ ಇದೆ ಅಂತ.
ಏನ್ ಮಾತಾಡ್ತಾ ಇದ್ದೀರಾ? ನನ್ ಗಂಡ ಈ ಮನೆ ಅಳಿಯ. ಅವ್ರು ಒಂದ್ ಚಿಕ್ಕ ಜ್ಯೂಸ್ ಅಂಗಡಿಲಿ ಕೆಲ್ಸ ಮಾಡ್ತಾರೆ. ಅಂಥದ್ರಲ್ಲಿ ಅವ್ರ ಹತ್ರ ಎರಡ್ ಸಾವಿರ ಕೋಟಿ ಎಲ್ಲಿಂದ ಬರುತ್ತೆ?
ಇಲ್ಲೋಡಿ ಮೇಡಮ್, ನಿಮ್ಮ ಹಸ್ಬೆಂಡ್ ಬ್ಯಾಂಕ್ ಬ್ಯಾಲೆನ್ಸ್ ಸ್ಟೇಟ್ಮೆಂಟ್.
ವಿರಾಜ್, ವಿರಾಜ್ ಇಲ್ಬಾ.
ಏನಾಯ್ತು ಸುರಭಿ?
ಇವ್ರು ಹೇಳ್ತಿದ್ದಾರೆ ನಿನ್ ಹತ್ರ ಎರಡ್ ಸಾವಿರ ಕೋಟಿ ಇಲ್ಲಿಗಲ್ ಪ್ರಾಪರ್ಟಿ ಇದೆ ಅಂತ.
ಏನೋ ಎರಡ್ ಸಾವಿರ ಕೋಟಿನ? ನಾನು ನನ್ನ ಕನ್ಸಲ್ಲೂ ಅಷ್ಟೊಂದು ದುಡ್ಡ ನಾನು ನೋಡಿಲ್ಲ ಆಫೀಸರ್.
ಆಫೀಸರ್ ವಿರಾಜ್ನ ಹಾಗೆ ನೋಡ್ತಾ ಒಂದು ಸಲಿ ಸ್ಕ್ಯಾನ್ ಮಾಡಿದ್ರು. ಮೇಲಿಂದ ಕೆಳಗ್ ನೋಡಿ ಅವರಿಗೂ ಯಾಕೋ ಡೌಟ್ ಆಯ್ತು.
ನಂಗನ್ಸುತ್ತೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಿಮ್ ಟೈಮ್ ವೇಸ್ಟ್ ಮಾಡಿದ್ದಕ್ಕೆ ಸಾರಿ. ನಡಿ.
ಸುರಭಿಗೆ ಎಲ್ಲೋ ಏನೋ ಮಿಸ್ ಹೊಡಿತಿದೆ ಅಂತ ಅನ್ಸೋಕೆ ಶುರುವಾಯ್ತು. ಸುರಭಿ ಒಬ್ಬ ಡಿಟೆಕ್ಟಿವ್ ಹತ್ರ ಹೋಗ್ತಾಳೆ. ಆದ್ರೆ ಅಲ್ಲಿಗೆ ಹೋದ್ಮೇಲೆ ಅವಳ ಊಹೆಗೂ ಮೀರಿದ ವಿಷಯ ಗೊತ್ತಾಗುತ್ತೆ.
ನಿಮ್ ಗಂಡನ್ ಫೋಟೋ ಇದೆಯಾ?
ಹಾ ಇದೆ, ತಗೊಳ್ಳಿ.
ಡಿಟೆಕ್ಟಿವ್ ಫೋಟೋ ನೋಡಿದ್ಮೇಲೆ ಒಂಥರ ಕರೆಂಟ್ ಶಾಕ್ ಹೊಡೆದೋರ್ ತರ ಶಾಕ್ ಆದ.
ನಾ ನಾನ್ ಇವ್ರ ಬಗ್ಗೆ ಎಂಕ್ವೈರಿ ಮಾಡ್ಬೇಕಾ? ಇವ್ರು ಯಾರು ಅಂತ ನಿಮ್ಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಇವ್ರು ಎಂಕ್ವೈರಿ ಮಾಡೋದಕ್ಕೆ ಕೈ ಹಾಕಿ ನನ್ ಪ್ರಾಣನ ಅಡ ಇಡೋದಕ್ಕೆ ನಾನ್ ರೆಡಿ ಇಲ್ಲ ಮೇಡಮ್. ಈಗ್ಲೇ ಆಫೀಸಿಂದ ಹೊರಡಿ.
ಮೊದ್ಲು ಇವನು ಯಾರು ಅಂತ ಹೇಳಿ. ಎಲ್ರು ಇವನ್ನ ಕಂಡ್ರೆ ಯಾಕೆ ಹೆದರ್ತಾರೆ?
ಸುರಭಿ ಮೇಡಮ್, ಇವರು ಸಾಮಾನ್ಯದವರಲ್ಲ. ಇವರು ಈ ದೇಶದ ಅತ್ಯಂತ.
ಆ ಡಿಟೆಕ್ಟಿವ್ ವಿರಾಜ್ ಬಗ್ಗೆ ಸುರಭಿಗೆ ಹೇಳ್ತಿದ್ದಂಗೆ ಅವಳಿಗೆ ಒಂದು ಕ್ಷಣ ಭೂಮಿಯೇ ಕುಸ್ತಂಗಾಯ್ತು. ಅಂತ ಆಘಾತಕಾರಿ ವಿಷಯ ಆ ಡಿಟೆಕ್ಟಿವ್ ಹೇಳಿದ್ದಾದ್ರೂ ಏನು? ನಿಜವಾಗ್ಲೂ ವಿರಾಜ್ನ ಬ್ಯಾಂಕ್ ಅಕೌಂಟ್ ನಲ್ಲಿ ಎರಡು ಸಾವಿರ ಕೋಟಿ ಇದೆಯಾ? ಹನ್ನೆರಡು ಜೂನ್ ಎರಡ್ ಸಾವಿರದ ಇಪ್ಪತ್ತೊಂದರ ರಾತ್ರಿ ಎಲ್ಲಿದ್ದೆ?
ಈಗಷ್ಟೇ ಹೇಳಿದೆ, ನಾನು ನನಗೆ ಬೇಕಾಗದವ್ರ ಜೊತೆ ಅವ್ರ ಆಫೀಸ್ನಲ್ಲಿದ್ದೆ.
ನೋಡು ವಿರಾಜ್, ಇವಾಗ ನಾನು ತುಂಬಾ ಕಷ್ಟದಲ್ಲಿದ್ದೇನೆ. ಒಂದ್ ಅರ್ಥ ಮಾಡ್ಕೋ. ಇವಾಗ ನೀನ್ ನಾನು ಹೇಳೋದನ್ನ ಕೇಳಲಿಲ್ಲ ಅಂತ ಅಂದ್ರೆ ನನ್ನ ಸಂಪಾದನೆ, ನನ್ನ ಬಿಸ್ನೆಸ್, ನನ್ನ ಹೆಸರು, ನನ್ನ ಸಂಸಾರ ಎಲ್ಲ ಹಾಳಾಗುತ್ತೆ.
ನೀನು ಕಶ್ಯಪ್ ಫ್ಯಾಮಿಲಿಯ ಕಶ್ಯಪ್ ಗ್ರೂಪ್ ಆಫ್ ಕಂಪನೀಸ್ ನ ಒಡೆಯ, ಈ ದೇಶದ ನಂಬರ್ ಒನ್ ಕಂಪನಿ. ಹಾಗೆ ಈ ಕಂಪನಿಯ ಟರ್ನ್ ಓವರ್ ಎರಡು ಸಾವಿರ ಕೋಟಿ. ನೀನ್ ಹೇಳೋ ಪ್ರಕಾರ ಇವತ್ತು ನೀನ್ ಏನಾಗಿದ್ಯಾ ಅದು ಎಲ್ಲ ನೀನ್ ಬೇಕಾದವ್ರ ಹತ್ರ ಹೇಳ್ತಾ ಇದೀಯ ಅಲ್ವಾ? ಅವರು ಹಾಕಿಕೊಟ್ಟ ಹೇಳ್ಕೊಟ್ಟ ಪಾಠ, ಹಾಕಿಕೊಟ್ಟ ದಾರಿಯಿಂದ ಅಲ್ವಾ? ಅವತ್ತು ರಾತ್ರಿ ನಿನ್ನ ಗುರುಜಿ ನನಗೆ ಬೇಕಾದವರು ನಿನ್ನ ಹತ್ರ ಏನೋ ಬೇಡ್ಕೊಂಡ್ರು. ನೀನು ನಿನ್ನ ಗುರುದಕ್ಷಿಣೆ ಕೊಡದೇ ಇದ್ರೆ ಆಗುತ್ತಾ ಅಂತ ಮೊದಲನೇ ಸತಿ ನಿನ್ನ ಹತ್ರ ಆ ಬೇಕಾದವರು ಏನೋ ಕೇಳ್ಕೊಂಡ್ರು. ನಿನಗೆ ಇಲ್ಲ ಅಂತ ಹೇಳೋಕ್ಕಾಗ್ಲಿಲ್ಲ.
ವಿರಾಜ್ ಪ್ಲೀಸ್, ನೀನು ಸುರಭಿನ ಮದುವೆ ಆಗ್ಬೇಕು.
ಏನ್ ಮಾಡ್ತಾ ಇದ್ದೀರಾ ನೀವು? ನಂಗೆ ಬೇಕಾದವರು, ನಿಮಗೆ ನಾನು ಗುರುದಕ್ಷಿಣೆ ಕೊಡ್ಲೇಬೇಕು. ನನ್ಗೊಂದು ವಿಷಯ ಕಾಡ್ತಿರೋದು, ಸುರಭಿ ಇದನ್ನ ಒಪ್ಕೊಳ್ಳಲ್ಲ.
ನೋಡು ವಿರಾಜ್, ಇನ್ನೂ ಹೆಚ್ಚು ಸಮಯ ಇಲ್ಲ ನನ್ನ ಹತ್ರ. ಇನ್ನು ಕೆಲವೇ ದಿನಗಳಷ್ಟೇ. ಸುರಭಿ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾನು ಅದನ್ನೆಲ್ಲ ಸರಿ ಮಾಡ್ತೀನಿ. ಆದ್ರೆ ನೀನು ನನ್ನ ಒಂದೇ ಒಂದು ಕಂಡೀಷನ್ನ ನೆನ್ಪಿಟ್ಕೋ. ಇನ್ನು ಇನ್ನು ಮೂರು ವರ್ಷಗಳು ನನ್ನ ಮೊಮ್ಮಗಳು ಮನೇಲಿ ಮನೆ ಅಳಿಯನಾಗಿರ್ಬೇಕು. ನೀನ್ ಇದನ್ನೆಲ್ಲ ಯಾಕೆ ಮಾಡ್ಬೇಕು ಅನ್ನೋ ಉತ್ತರ ಈ ಎನ್ವಲಾಪ್ನಲ್ಲಿದೆ. ನಾನ್ ಬಯಸೋದು ಮೂರು ವರ್ಷಗಳ ನಂತರವೇ ಇದನ್ನ ನೀನ್ ತೆಗೆದು ಓದ್ಬೇಕು. ಇದೆಲ್ಲ ನಿನ್ ಒಳ್ಳೇದಕ್ಕೆ.
ಕೇವಲ ಪಾಕೆಟ್ ಎಫ್ಎಂನಲ್ಲಿ ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.